ಸಿಎಂ ಆತ್ಮಸಾಕ್ಷಿ ಮಾತೆ ಬಿಜೆಪಿ ನಾಯಕರಿಗೆ ಅಸ್ತ್ರ. ಆತ್ಮಸಾಕ್ಷಿ ಅನ್ನೋದಕ್ಕಿಂತ ನೈತಿಕತೆ ಬಹಳ ದೊಡ್ಡದು. ಸಿಎಂ ಸಿದ್ದರಾಮಯ್ಯಗೆ ಕೇಂದ್ರ ಸಚಿವ ಸೋಮಣ್ಣ ಟಾಂಗ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆ ನೀಡಿ ತನಿಖೆಯನ್ನ ಎದುರಿಸಲಿ. ಒಂದು ತಪ್ಪು ಮಾಡೋದಕ್ಕೆ ಹೋಗಿ 10 ತಪ್ಪು ಮಾಡಿದ್ದಾರೆ.
ನಾವು ಯಾರೂ ಅವ್ರಿಗೆ ಹಿಡ್ಕೊಂಡಿರಲ್ಲ ಕೈ. ನಾನು ಹಿಂದೆ ಒಂದು ಸಾರಿ ಒಂದು ಮಾತು ಹೇಳಿದೆ ಡೆಲ್ಲಿಲಿ, ಒಂದು ತಪ್ಪು ಮಾಡೋಕ್ಕೆ ಹೋಗಿ ಹತ್ತಾರು ತಪ್ಪು ಮಾಡ್ತಾವ್ರೆ, ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕ್ಕೊಂಡು ಗಾಯ ಮಾಡ್ಕೋತಾವ್ರೆ, ಅದ್ರ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಅದೆಲ್ಲ ಆಗೋಗಿದೆ. ಆತ್ಮಸಾಕ್ಷಿ ಮತ್ತೊಂದು ಸಾಕ್ಷಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇದೇ ಕೆಲಸ ನೀವು ಔಷಧಿಯಲ್ಲಿ ಮಾತಾಡ್ಬಿಟ್ಟು ಅವತ್ತೇ ಬಗೆಹರಿಸಿದ್ವಿ, ಇವೆಲ್ಲ ಬರ್ತಾನೆ ಇರಲಿಲ್ಲ. ಹಂತಕ್ಕೆ ಹೋಗಿದೆ, ಏನೆಲ್ಲ ಆಗಬೇಕಾಗಿತ್ತು ಆಗೋಗಿದೆ. ನಾನು ಅದ್ರ ಬಗ್ಗೆ ಚರ್ಚೆ, ಕಾನೂನು ತಂದೆ ಆದಂಥ ದೃಷ್ಟಿಯಲ್ಲಿ ಕೆಲಸ ಮಾಡ್ತದೆ. ಕಾನೂನಿಗಿನ್ನ ದೊಡ್ಡವ್ರು ನಾವು ಯಾರೂ ಅಲ್ಲ. ಹಾಗಾಗಿ ಅವರು ಆತ್ಮಸಾಕ್ಷಿ ಅಂತ ಹೇಳಿದಾರೆ, ಮತ್ತೊಂದು ಹೇಳಿದಾರೆ, ನಂಗೆ ಗೊತ್ತಿಲ್ಲ. ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಆದರೆ ಇವತ್ತಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದುಕೊಂಡು ಮಾತಾಡೋದು ಸರಿ ಇಲ್ಲ ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ದಯಮಾಡಿ ಅವರು ರಾಜೀನಾಮೆ ಕೊಟ್ಟು ಕ್ಲೀನ್ ಚೀಟ್ ತೊಗೊಂಡು ಮತ್ತೆ ಅವರೇ ಮುಖ್ಯಮಂತ್ರಿ ಆಗಲಿ, ನಾವು ಬೇಡ ಅನ್ನೋದಿಲ್ಲ. ಎಲ್ಲ ಒಂದು ಕಡೆ ನಮ್ಮೆಲ್ಲರಿಗೂ ಕೂಡ ಆತ್ಮಸಾಕ್ಷಿ ಅನ್ನೋದಕ್ಕಿಂತ ಹೆಚ್ಚಾಗಿ ನೈತಿಕತೆಯನ್ನು ದೊಡ್ಡದು. ಆ ನೈತಿಕತೆ ಏನು ಅನ್ನೋದಕ್ಕೆ ಅವ್ರಿಗೆ ಬಿಡ್ತೀನಿ. ಆದರೆ ಇವತ್ತಿನ ಸಂದರ್ಭದಲ್ಲಿ ತಾವು ಪದೇ ಪದೇ ಅದನ್ನು ಉಲ್ಲಾಸ ಮಾಡೋದು, ವ್ಯಾಖ್ಯಾನ ಮಾಡೋದು ಬೇಡ. ಅದ್ರ ಬಗ್ಗೆ ತೀರ್ಮಾನ ಸಾಕಷ್ಟು ಚರ್ಚೆಗಳಾಗ್ತದೆ. ಅದಕ್ಕೆ ಮತ್ತೆ ನೀವು ವಸ್ತು ಆಗಬೇಡಿ. ದಯವಿಟ್ಟು ರಾಜೀನಾಮೆ ಕೊಟ್ಟು ಅದಾದಮೇಲೆ ನಿಮ್ಮ ಪಾರ್ಟಿ ನಿಮ್ಮ ತೀರ್ಮಾನಗಳು ನಮ್ಗೆ ಸಂಬಂಧ ಇಲ್ಲ. ನೀವು ಕ್ಲೀನ್ ಚಿಟ್ ಅಂತಂದರೆ ನೀವೇ ಮುಖ್ಯಮಂತ್ರಿ ಆಗಲಿ, ನಮ್ಮದೇನು ತಕರಾರಿಲ್ಲ. ಅವ್ರು ತತ್ಕ್ಷಣ ರಾಜೀನಾಮೆ ಕೊಟ್ಟು ಆ ಒಂದು ಏನಿದೆ ಸಿದ್ದರಾಮಯ್ಯನವರು ಎಲ್ಲರಂತಲ್ಲ ಅಂತ ಏನು ಹೇಳ್ತಾ ಇದ್ದೋ, ನೀವು ಎಲ್ಲರಂತ ಆಗಬೇಡಿ, ಬೇರೆಯವ್ರು ಏನಿದೆ.